ಹಾಯ್ ಫ್ರೆಂಡ್ಸ್, ಎಲ್ಲರೂ ಆರಾಮಾಗಿದ್ದೀರಿ? ನಾನು ಆರಾಮದನು. ಇವತ್ತಿನ ವಿಡಿಯೋ ಇಂಪಾರ್ಟೆಂಟ್ ವಿಡಿಯೋ ರೀ, ಕೊತ್ತಂಬರಿ ಬೆಳೆ ಬಗ್ಗೆ. ಕೊತ್ತಂಬರಿ ಸೊಪ್ಪು ಹೆಂಗೆ ಬೆಳೆಸಬೇಕು ಮತ್ತು ಇದನ್ನು ಯಾವಾಗ ಬೆಳೆಸ್ರೆ ಯಾವಾಗ ಲಾಭ ಸಿಗ್ತೈತಿ, ಮತ್ತು ಯಾವ್ಯಾವ ತಿಂಗಳದಾಗ ನಾವು ಇದನ್ನು ಬೆಳೆಸ್ಕೋಬೇಕು, ಮತ್ತು ಯಾವಾಗ ಯಾವಾಗ ಎಷ್ಟೆಷ್ಟು ಲಾಭ ಸಿಗ್ತೈತಿ ಅನ್ನೋದು ಈ ವಿಡಿಯೋ ಹೇಳ್ಕೊಡ್ತೇನೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚಿತ ನನ್ನ ಚಾನಲ್ ಯಾರಾದರೂ ಹೊಸಬರಾಗಿದ್ದರಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ. ರೈತರಿಗೆ ಬೇಕಾದಂಥ ಎಲ್ಲ ವಿಧಾನಗಳು Wali village life Kannada ವ್ಲಾಗ್ದಾಗ ಸಿಗ್ತಾವ್ರಿ. ಯಾಕೆ ಲೇಟ್ ಮಾಡೋದ, ಶುರು ಮಾಡೋನು ಬರ್ರಿ. ಈಗ ಜೂನ್ ತಿಂಗಳು ನಡ್ದತ್ರಿ. ಜೂನ್ ತಿಂಗಳದಾಗ ಎಲ್ಲರೂ ಅರಿಶಿನ ಹೆಚ್ಚು ಹಾಕಿರ್ತಾರೆ. ಈಗ ಅರಿಶಿನ ಜೋಡಿ ಕೊತ್ತಂಬರಿ ಹಾಕವ್ರ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ಅರಿಶಿನ ಜೋಡಿ ಏನ್ ಮಾಡ್ತಾರೆ, ಕೊತ್ತಂಬರಿ ಬೆಳೆ ಮಾಡಿರ್ತಾರೆ. ಈ ಟೈಮ್ದಾಗ ಕೊತ್ತಂಬರಿ ಏನು ಹುರಿದಿಲ್ಲ, ಏನು ಹೊತ್ತುದಿಲ್ಲ, ಏನು ರೋಗ ಬರೋದಿಲ್ಲ, ಫಸ್ಟ್ ಕ್ಲಾಸ್ ಎದ್ದು ಬರ್ತೈತಿ. ಆದ್ರೆ ಭಾಳ ರೈತರ ಕೊತ್ತಂಬರಿ ಹಾಕೋದ್ರಿಂದ ಮಾರಾಟದಾಗ ಸ್ವಲ್ಪ ಹೆಚ್ಚ ಕಮ್ಮ ಆಗ್ತತ್ರಿ. ಯಾಕಾಗ್ತೈತಿ? ಎಲ್ಲ ರೈತರು ಒಮ್ಮೆಗೆ ಹುಯಿ ಅಂತ ಮಾರ್ಕೆಟ್ಗೆ ಬಂದು ಬಿಡ್ತಾರೋ, ಅಂದ್ರೆ ಬಾಗವಾನ್ರು ತೋಳವ್ರ ಕಮ್ಮಿ ಆಗ್ತಾರೋ, ಕೊತ್ತಂಬರಿ ಹೆಚ್ಚಾಗ್ತೈತಿ. ಹಿಂಗಾಗಿ ಈ ಟೈಮ್ದಾಗ ರೇಟ್ ನಮಗ ಸರಿಯಾಗಿ ಸಿಗುದಿಲ್ರಿ. ಒಬ್ಬೊಬ್ರಿಗೆ ರೇಟ್ ಸಿಕ್ಕಾವ, ಒಬ್ಬೊಬ್ರಿಗೆ ರೇಟ್ ಸಿಕ್ಕಿಲ್ಲ. ಈ ಹತ್ತು ದಿವಸದಿಂದ ಎರಡು ಲಕ್ಷ ರೂಪಾಯಿಗೆ ಒಂದು ಎಕರೆ ಹೊಂದ್ಸ್ಕೊಂಡು ಹೋದವ್ರ ಈಗ ನಿನ್ನೆ ಮೊನ್ನೆ ಏನ್ ಮಾಡ್ಯಾರ್ರಿ, ಐವತ್ತು ಸಾವಿರ ರೂಪಾಯಿ ಎಕರೆ ಹೊಂದಿಸುವಾರ್ರಿ. ಯಾಕಂದ್ರ ರೈತರ ಕಡೆ ಕೊತ್ತಂಬರಿ ಹೆಚ್ಚಾಗ್ಯದ. ಕೊತ್ತಂಬರಿ ಬೆಳೆಸೋ ಟೈಮ್ ಯಾವಾಗ ಯಾವಾಗ ನೋಡ್ರಿ, ಕೊತ್ತಂಬರಿ ಯಾವಾಗಲೂ ಹಾಕ್ಬೋದು. ಕಂಟಿನ್ಯೂ ಕಾಯಿಪಲ್ಯ ಮಾಡೋರಂತೂ ಒಂದಾಗಂದೆ ಒಂದು ಒಂದಾಗಂದೆ ಒಂದು ತೆಗಿತಿರ್ತಾರೋ, ಅವ್ರಿಗೆ ದಿವಸ ರೊಕ್ಕ ಆಡ್ತಿರ್ತಾವು ಕೈಯಾಗ, ಅವ್ರಿಗೆ ಏನು ಅನ್ಸಲ್ಲ, ಒಂದು ಲುಕ್ಸಾನ್ ಒಂದು ಲಾಭ ಆಗ್ತಿರ್ತೈತಿ. ನಾವು ಯಾವಾಗರೇ ಒಂದು ಸಲ ಕಬ್ಬ ತೆಗೆದು ಮಾಡೋದಾಗ್ಲಿ, ಸೋಯಾಬೀನ್ ತೆಗೆದು ಮಾಡೋದಾಗ್ಲಿ, ಇಲ್ಲ ಗೊಂಜಾಳ ತೆಗೆದು ಮಾಡೋದಾಗ್ಲಿ ಮಾಡುವಂತ ನಮ್ಮ ರೈತರ ಯಾವಾಗ ಯಾವಾಗ ಹಾಕಬೇಕು ನೋಡ್ರಿ ರೈತ ಬಾಂಧವ್ರಿ. ಜೂನ್ ಆತ, July, August, September, October, November, last December ಅಂತ ಹಿಡ್ಕೋರ್ಲ. ಈ ಟೈಮ್ದಾಗ ಕೊತ್ತಂಬರಿಗೆ ರೇಟ್ ಇರ್ತದೆ. ಯಾಕಂದ್ರ ಪಂಚಮಿ ಹಬ್ಬ, ಗಣೇಶ ಚತುರ್ಥಿ ಹಿಂಗೆಲ್ಲ ಆ ಟೈಮ್ಗೆ ಬರೋದ್ರಿಂದ ಕೊತ್ತಂಬರಿ ವ್ಯಾಪಾರ ಭಾಳ ವ್ಯಾಪಾರ ಆಗ್ತೈತಿ. ಅದಕ್ಕೆ ಈ ಟೈಮ್ದಾಗ ಉತ್ತರ ಕರ್ನಾಟಕ, ಬೆಳಗಾವಿ ಕಡೆ ಎಲ್ಲ ಜಾಸ್ತಿ ನಾವು ಕೊತ್ತಂಬರಿ ಮಾಡ್ಕೋತೇವ್ರಿ. ಕೊತ್ತಂಬರಿ ಹಾಕವ್ರ ಕಮ್ಮಿ ಹಾಕಿ ಮಾಡ್ಕೊಂಡ ನೀವು ಹೋಗಿ ಮಾರ್ಕೆಟ್ ಮಾರುವಂಗಿದ್ರೆ ಏನೂ ಪ್ರಾಬ್ಲಮ್ ಇಲ್ರಿ. ಎಕರೆ ಗಂಟ್ಲೆ ಹಾಕಿದಾಗ ಬಾಗವಾನ ಕರ್ಕೊಂಡ್ ಬರ್ತೀವಿ, ನಾವು ಸೇಲ್ ಮಾಡ್ತೀವಿ. ಆದ್ರೆ ರೇಟ್ ಹೆಂಗಿರ್ತೈತಿ ಅನ್ನೋದು ಅವಾಗಿನ ಟೈಮ್ ಅವಾಗ ಗೊತ್ತಾಗ್ತದ್ರಿ. ಈಗ ಏನಾಗಿದ್ರಿ, ಎಲ್ಲಾರು ಅರಿಶಿನ ಕೊತ್ತಂಬರಿ ಹಾಕಿರ್ತಾರ, ಕೊತ್ತಂಬರಿ ರೇಟ್ ಕಮ್ಮಿ ಇರ್ತೈತಿ, ಒಬ್ಬೊಬ್ರಿಗೆ ಲಾಟ್ರಿ ಹತ್ತೈತಿ, ಯಾರು ಒಬ್ಬೊಬ್ರಿಗೆ ಲಾಟ್ರಿ ಹತ್ತುದಿಲ್ಲ.
ಅದಕ್ಕಾಗಿ ನಾ ಈ ವಿಡಿಯೋ ಮಾಡಿ ಹಾಕಬೇಕಾಗತ್ರಿ. ಭಾಳ ದಿವಸದಿಂದ ಕೊತ್ತಂಬರಿ ವಿಡಿಯೋ ಮಾಡಿರ್ಕಿಲ್ಲ, ಎಲ್ಲ ವಿಡಿಯೋದಾಗ ಹೇಳ್ತೀನಿ ನಾನು ಯಾವಾಗ ಯಾವಾಗ ಹಾಕ್ಬೇಕಂತ. ಈಗ ನಮ್ಮ ರೈತ ಬಾಂಧವರಿಗೆ ಸ್ವಲ್ಪ ಯಾಕೆ ನೆನಪಿಸಬಾರದು ಅಂತ ಹೇಳಿ ಕುತ್ತಲ್ಲಿ ವಿಡಿಯೋ ಮಾಡತ್ತೇನೆ ರೀ ರೈತ ಬಾಂಧವ್ರಿ. ಈಗ ಅರಿಶಿನದಾಗ ಹಾಕಿದಂಥ ಕೊತ್ತಂಬರಿ ಅಂತೂ ನೀವು ನೋಡಾಕತ್ತಾರೆ, ಈ ರೀತಿ ಫಸ್ಟ್ ಕ್ಲಾಸ್ ಬಂದೈತೆ. ಇದಕ್ಕೆ ಯಾವ್ದು ಔಷಧಿ ಹೊಡೆದಿಲ್ಲ, ಏನಿಲ್ಲ, ಎಲ್ಲ ಎಷ್ಟೆಷ್ಟು ಜನ ಹಾಕ್ಯಾರ ಎಲ್ಲರೂ ಇದೇ ರೀತಿ ಚಂದ ಬೆಳೆದು ಬಂದೈತಿ. ಅದರ ಮಾರಾಟಕ್ಕೆ ಹೆಚ್ಚಾಗೈತಿ, ತೋಳೋರು ಕಮ್ಮಿ ಆಗ್ಯಾರು, ರೇಟ್ ಬೀಳುದನ. ರೇಟ್ ಬಿತ್ತಂದ್ರೆ ನಮಗೊಟ್ಟು ಲಾಸ್ ಬರ್ತೈತ್ರಿ, ಏನಾಗೋದಿಲ್ಲ. ಅದನ್ನ ಮತ್ತೆ ಹೊಳ್ಳಿ ಏನು ಮಾಡ್ತೇವೆ, ರೂಟ್ರ್ ಹೊಡೆದಾಗ್ಲಿ ಅಲ್ಲೇ ಕಿತ್ತು ಉಗದಾಗ್ಲಿ ನಾವು ಗೊಬ್ಬರ ಮಾಡ್ಕೋತೇವೆ. ಆದ್ರೆ ನಾವು ಹಾಕಿದಕ್ಕೆ ಸ್ವಲ್ಪ ಫಲ ಸಿಗಬೇಕಂದ್ರೆ ಟೈಮಿಂಗ್ ಅದಾವು. ಆ ಟೈಮಿಂಗ್ದಾಗ ಹಾಕಿ ನಮ್ದು ಎಷ್ಟು ಹತ್ತು ಗುಂಟೆ ಇರಲಿ, ಒಂದು ಎಕರೆ ಇರಲಿ, ಒಂದು ಐದು ಗುಂಟೆ ಇರಲಿ, ಹಾಕೊಂಡ್ ಕೇಸಿಂದ ಅದ್ರ ಲಾಭ ತಕ್ಕೋಬೇಕಾರ ಪಂಚಮಿ ಹಬ್ಬ, ಗಣೇಶ ಚತುರ್ಥಿ ಈ ಟೈಮ್ದಾಗ ರೀ ಕೊತ್ತಂಬರಿ ರೇಟ್ ಜಾಸ್ತಿ ಇರ್ತೈತಿ. ರೈತ ಬಂದವ್ರೆ ಮಾಡ್ಕೊಳ್ರಿ. ಮತ್ತು ನಾ ಹೇಳಿದನಂತ ನೀವೇನು ಮಾಡಾಕ್ ಹೋಗ್ಬ್ಯಾಡ್ರಿ. ನಾ ಇದ್ದದ ಸ್ಥಿತಿ ಹೇಳ್ತಾ ಇರ್ತೇನೆ ರೀ. ನಾ ಆಜು ಬಾಜು ಎಲ್ಲ ಹಾಕ್ತಾರೋ ಮಾಡ್ತಾರೋ, ನಾನು ಹಾಕ್ತನು. ಈ ವರ್ಷ ಅಂತೂ ನಾ ಹಾಕಿಲ್ಲ, ಒಂದು ಹತ್ತು ಗುಂಟೆ ಹಾಕಾವನ್ರಿ, ಇನ್ನೂ ಹಾಕಿಲ್ಲ. ಇನ್ನು ಮ್ಯಾಲ ಹಾಕಾವನ್ರಿ, ಇನ್ನು ಹತ್ತು ದಿವಸ ಒಳಗೆ ನಾ ಕೊತ್ತಂಬರಿ ನಾಟಿ ಮಾಡಾವನ್ರಿ. ಯಾಕಂದ್ರೆ ಹಾಕಿದಂಥವ್ರದ್ದು ಹೋಗಿರ್ತೈತಿ, ಇನ್ನು ಮ್ಯಾಲ ನಾಟಿ ಆಗಿ ಬರೋರ್ದು ಪಂಚಮಿ ಎಡಬಲ, ಪಂಚಮಿ ಆದ ಬಳಕ ಹಿಂಗೆ ಕೊತ್ತಂಬರಿ ಬರ್ತೈತಿ. ಆ ಟೈಮ್ದಾಗ ರೇಟ್ ಇರ್ತೈತಿ. ಅಚಾನಕ್ ರೇಟ್ ಇಲ್ಲ ಅಂದ್ರೆ ನಮ್ಮ ಹಣೆಬಾರ ಓಕೆ. ರೇಟ್ ಜರ ಹತ್ತಂದ್ರೆ ಏನ್ರಿ, ಒಂದೊಂದು ಸೂಡಿಗೆ ಹೊಲದಾಗ ಮೂವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಸೂಡ, ನಲ್ವತ್ತು ರೂಪಾಯಿ ಸೂಡು ಒಂದೊಂದು ಹೊಲದಾಗ ಹೋಗ್ತಿರ್ತೈತಿ. ಅಂದ್ರೆ ಒಂದು ಎಕರೆಗೆ ಮೂರ ನಾಲ್ಕು ಲಕ್ಷ ಎರಡು ಲಕ್ಷ ರೂಪಾಯಿ ನಮಗೆ ಲಾಭ ಬರ್ತಿರ್ತೈತಿ. ಅಂಥ ಟೈಮ್ದಾಗ ಹಿಂದೆ ಮುಂದೆ ನೋಡಿ ಆ ಕಡೆ ಈ ಕಡೆ ನೋಡ್ಕೊಂಡು ನಾವು ಲಾಭ ತಕೊಂಡ್ರೆ ಕೊತ್ತಂಬರಿ ಲಾಭ ತೆಗಿಬೋದ್ರಿ. ಕಂಟಿನ್ಯೂ ಹಾಕೋರು ಅದಾರ್ರಿ. ಎರಡು ಸಲ ಕೊತ್ತಂಬರಿ ಹಾಕ್ಬೋದ್ರಿ. ಯಾವಾಗ ಒಮ್ಮೆ ತಕ್ಕೊಂದ್ರಿ ಇನ್ನೊಂದ್ಸಲ ಹಾಕ್ರಿ, ಇನ್ನೊಂದ್ಸಲ ಹಾಕಿದಾಗ ಸ್ವಲ್ಪ ಇಳುವರಿ ಕಮ್ಮಿ ಬರ್ತೈತಿ. ಆದ್ರೆ ಈ ಟೈಮ್ದಾಗ ಹುರಿದು ಅದು ಏನಿಲ್ಲ, ಅಚಾನಕ್ ಹುರಿದ್ರೂ ಕಾರ್ಬನ್ ಡೈಜಿಮ್ ಐತಿ, ಟಿಲಿಟ್ ಐತಿ, ಎಲ್ಲ ಐತಿ, ಹಾಕೊಂಡು ನಾವು ಮಾಡ್ಬೋದು. ಸ್ವಲ್ಪ ಯೂರಿಯಾ ಬೇಕಾಗ್ತೈತಿ. ಯಾರು ಆರ್ಗಾನಿಕ್ ಮಾಡೋರ ಆರ್ಗಾನಿಕ್ ಮಾಡ್ಕೋರಿ. ಆರ್ಗಾನಿಕ್ ಔಷಧ ಬಂದಾವ ಈಗ. ಏನು ಕೊತ್ತಂಬರಿಗೆ ಏನು ಅಷ್ಟೇನು ಹತ್ತೂ ಇಲ್ಲ ಔಷಧ ಅದು. ನೀವು ಮಾಡ್ಕೊಡ್ರಿ, ಮಾಡ್ಕೊಂಡು ನೀವು ಲಾಭ ತಕ್ಕೋರಿ ಅಂತ ಹೇಳಿ ವಿಡಿಯೋ ಮಾಡತ್ತೇನೆ ರೈತ ಬಾಂಧವ್ರೆ. ನಿಮ್ಗೆ ಇಷ್ಟ ಆಗಿತ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ರೈತ ಬಾಂಧವರ ನಿಮ್ಮ ಗೆಳೆಯರಿಗೆ ನೀವು ತಿಳಿಸ್ರಿ, ಈ ಟೈಮ್ದಾಗ ಈ ಟೈಮ್ದಾಗ ಕೊತ್ತಂಬರಿ ರೇಟ್ ಇರ್ತೈತಿ ಮಾಡ್ಕೊಡ್ರಿ ಅಂತ. ನಾ ಹೇಳೇನಿಪ್ಪ ಅಂತ ಮಾಡೋದು ತಪ್ಪ್ರಿ, ನಾ ಹೇಳುವಂಥ ಕರ್ತವ್ಯ ನಾವು ಹೇಳತ್ತನು. ನೀವು ಹಿಂದ ಮುಂದೆ ಮಾಡ್ಕೊಂಡ ಕೊತ್ತಂಬರಿ ಲಾಭ ತಕ್ಕೊಳ್ರಿ. ಎಷ್ಟೋ ನನ್ನ ರೈತ ಬಾಂಧವರು ತಿಳಿದವ್ರು ಅದಾರು, ಅಲ್ಲೇ ನೀವು ಕೇಳ್ಕೊಂಡು ಮಾಡ್ಕೋಬಹುದು. ಏನೋ ನಿಮಗೆ ತಿಳಿಲಿಲ್ಲ, ನನ್ನಿಂದ ಏನಾರು ನಿಮಗೆ ಹೆಲ್ಪ್ ಬೇಕಾಗಿತ್ತು, ಸ್ವಲ್ಪ ಏನಾರ ಐಡಿಯಾ ಬೇಕಾಗಿತ್ತು ಅಂದ್ರೆ ನೀವು ಕಾಲ್ ಮಾಡ್ಬೋದು ರೈತ ಬಾಂಧವರೇ. ನೀವು ಹಾಕ್ರಿ, ಇನ್ನು ಮೇಲೆ ನೀವು ಕೊತ್ತಂಬರಿ ಸಿದ್ಧತೆ ಪಡಿಸ್ಕೊಡ್ರಿ. ಮತ್ತು ಕೊತ್ತಂಬರಿ ಹಾಕ್ರಿ, ಲಾಭ ತಕ್ಕೋರಿ. ಲಾಭದ ಆತ ನನಗೂ ಕಮೆಂಟ್ದಾಗ ತೋರಿಸ್ರಿ. ಕಮೆಂಟ್ಗೆ ಹೊಳ್ಳಿ ವಾಪಸ್ ರಿಪ್ಲೈ ಮಾಡ್ಕೊಂಡು ಅಂತ ಟೈಮ್ ಇಲ್ರಿ. ಮತ್ತು ಇದ್ದ ಟ್ರೈ ಮಾಡಿದ್ರು ನಮಗೂ ಮನ್ಯಾಗೆಲ್ಲ ಜಗಳದು ಹತ್ತಿ ಎರಡು ಮೂರು ತಿಂಗಳಾತು ವೀಡಿಯೋ ಹಾಕಿಲ್ಲ. ಇನ್ನು ಆದಷ್ಟು ಬೇಗ ನಾ ಮಾಡಿ ಮಾಡಿ ವೀಡಿಯೋ ಹಾಕ್ತಿರ್ತಾರೆ. ಆಲ್ರೆಡಿ ಗೊಂಜಾಳ ವೀಡಿಯೋ ಹಾಕಿ ನಮ್ಮ ರೈತ ಬಂದವರೆಲ್ಲ ನೋಡ್ಕೊಂಡಾರು. ಇನ್ನು ಬಂದಾಗ ಬಂದಾಗ ನಾನು ವೀಡಿಯೋ ಮಾಡ್ತಾ ಇರ್ತೇನೆ ಅಂತ ಹೇಳಿ ವಿಡಿಯೋ ಮುಗಿಸ್ತೀನಿ ರೈತ ಬಂದವ್ರೆ. ಹೋಗಿ ಬರೋಣ್ರಿ, ಜೈ ಹಿಂದ್.